ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಬಹುಮುಖ ಪ್ರತಿಭೆಯ ವನಿತೆ ಡಾಕ್ಟರ್ ವಿಜಯಮಾಲಾ ರಂಗನಾಥ್ ಅವರಿದ್ದಾರೆ. ಇವರು ಲೇಖಕಿ, ಗಮಕಿ, ನಿವೃತ್ತ ಉಪನ್ಯಾಸಕಿಯವರು, ಮತ್ತೆ ಡಾಕ್ಟರೇಟ್ ಪದವಿಯನ್ನು ಕೂಡ ಪಡೆದಿದ್ದಾರೆ. ಗಮಕ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿದ್ದಾರೆ. ಹಲವಾರು ದಿನಪತ್ರಿಕೆಗಳಲ್ಲಿ, ವೃತ್ತಪತ್ರಿಕೆಗಳಲ್ಲಿ ನೀವು ಇವರ ಲೇಖನಗಳನ್ನು ಕೂಡ ಗಮನಿಸಿರಬಹುದು. ಇವತ್ತು ನಮ್ಮ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಈ ಬಹುಮುಖ ಪ್ರತಿಭೆಯ ವನಿತೆ ಡಾಕ್ಟರ್ ವಿಜಯಮಾಲಾ ರಂಗನಾಥ್ ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. ನಮಸ್ಕಾರ ವಿಜಯಮಾಲಾ ಅವರೇ.
ನಮಸ್ಕಾರ.
ಡಾಕ್ಟರ್ ವಿಜಯಮಾಲಾ ರಂಗನಾಥ್ ಅಂತ ಹೇಳ್ತಾ ಇದ್ದೆ ನಮ್ಮ ಕೇಳುಗರಿಗೆ. ನೀವು PhD ಮಾಡಿದ್ದು?
ಹೌದು, PhD ಮಾಡಿದ್ದೇನೆ. ನಾನು ನನ್ನ ವಿದ್ಯಾಭ್ಯಾಸವನ್ನು KR ನಗರದಿಂದ ಪ್ರಾರಂಭ ಮಾಡಿದೆ.
ಹ್ಞೂ ಹ್ಞೂ
KR ನಗರದಲ್ಲಿ ನಮ್ಮ ತಂದೆಯವರು ಅಲ್ಲಿ ಟೀಚರ್ ಆಗಿದ್ದಾಗ ಅಲ್ಲಿ ಒಂದು ಗಮಕ ಕಲಾ ಸಂಘ ಇತ್ತು.
ಅಂದರೆ ಮೈಸೂರಿನ KR ನಗರ.
ಮೈಸೂರಿನಲ್ಲಿ YS Subrahmanyam ಅಂತ ಹೇಳಿ ಅವರು ಗಮಕ ಗುರುಗಳು ನಮ್ಮ ತಂದೆಯವ್ರಿಗೆ.
ಹ್ಞೂ
ಅವ್ರ ಹತ್ರ ಒಂದು 7-8 ಜನ ಗಮಕ ಕಲಿತಾಯಿದ್ರು. ಆಗ ನಾನು ಸಣ್ಣ ಹುಡುಗಿ. ನಮ್ಮನೆಯಲ್ಲಿ ಪ್ರತಿ ಶನಿವಾರ ಗಮಕ ಕಾರ್ಯಕ್ರಮ ಆಗ್ತಾಯಿತ್ತು.
ಹ್ಞೂ
ಯಾರು ಗಮಕವನ್ನು ಕಲಿತಾರೆ ಅವ್ರ ಹತ್ರ ಪ್ರಾಯೋಗಿಕವಾಗಿ ಅವರ ಮಾಸ್ಟ್ರು ಅಂದರೆ ಗಮಕಿ ಸುಬ್ರಹ್ಮಣ್ಯಂ ಅವ್ರು ಕುತ್ಕೊತಾಯಿದ್ರು. ಒಬ್ಬರು ವಾಚನ, ಒಬ್ಬರು ವ್ಯಾಖ್ಯಾನ ಮಾಡ್ತಿದ್ರು. ಯಾವುದೋ ಒಂದು ಭಾಗ ತಗೊಂಡು ಅದು ಮುಗಿದ ಮೇಲೆ ಅದರ ಡಿಸ್ಕಷನ್ ನಡೀತಾ ಇತ್ತು.
ಹ್ಞೂ
ನಾನು ತುಂಬ ಚಿಕ್ಕ ಹುಡುಗಿ ಅವಾಗ. ಅದು ಪ್ರತಿ ವಾರ ನಮ್ಮ ಮನೆಯಲ್ಲಿ ನಡೀತಾ ಇದ್ದದ್ರಿಂದ ಆ ಗಮಕ ಬಾಲ್ಯದಿಂದಲೇ ನನ್ನ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತು. ನಮ್ಮ ತಂದೆ ಅವರು ಸಂಗೀತಗಾರರಲ್ಲ, ಗಮಕಕ್ಕಾಗಿ ಗಮಕ ಕಲಿತವರು. ನಮ್ಮ ತಾಯಿ ಸಂಪ್ರದಾಯ ಗೀತೆಗಳನ್ನು ಹಾಡೋರು. ರಾಗವನ್ನು ಹಿಡಿದು ಗಮಕಕ್ಕೆ ಪ್ರಯೋಗ ಮಾಡೋದು ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಅವರು ಗಮಕವನ್ನು ಕಲಿತರು.
ಹ್ಞೂ
ಸಂಚು ಶಾರೀರ ಅವರಿಗೆ. ಅವರು ವಾಚನ ಮಾಡೋದು ನಮ್ಮ ತಂದೆ ವ್ಯಾಖ್ಯಾನ ಮಾಡ್ತಿದ್ದರು ಚಿಕ್ಕ ವಯಸ್ಸಿನಲ್ಲಿ.
ಹ್ಞೂ
ಅಲ್ಲಿಂದ ಮುಂದೆ ನಾವು ಮೈಸೂರಿಗೆ ಬಂದು ನೆಲೆಸಿದ್ವಿ. ಮೈಸೂರಿನಲ್ಲಿ ನಾನು ಮಹಾರಾಣೀಸ್ ಕಾಲೇಜ್ ಓದ್ತಾ ಇದ್ದಾಗ CV Srinivasachar ಅಂಥೇಳಿ ಗಮಕಿ ಒಬ್ಬರು ನಮ್ಮ ಮನೆಗೆ ಬಂದರು. ಆಗ ನಾನು ಕನ್ನಡ ಮತ್ತು ಸಂಗೀತ ಎರಡನ್ನ ಮೇಜರಾಗಿ ಪದವಿ ವಿಭಾಗದಲ್ಲಿ ಓದ್ತಾ ಇದ್ದೆ, BA ಮಾಡ್ತಾಯಿದ್ದೆ.
BA ಮಾಡ್ತಿದ್ರಿ? ಹ್ಞೂ
ಹಾಗಾಗಿ ನನಗೆ ಪದ್ಯಗಳನ್ನು ಯಾವ್ದಾದ್ರು ಓದು ಅಂದರೆ ಆ ಎರಡರ ಬ್ಯಾಕ್ಗ್ರೌಂಡ್ ಮೇಲೆ ಓದ್ತಾ ಇದ್ದೆ ಹೊರತು ನನಗೆ ಗಮಕದ ಕಲೆ ಗೊತ್ತಿಲ್ಲ. ಕೇಳಿದ್ದೆ ಕಾವ್ಯವನ್ನು ಓದೋಕ್ಕೆ. ಅವರು ಶ್ರೀನಿವಾಸಾಚಾರ್ಯ ಬಂದಿದ್ದೇನೆ, ಒಂದೆರಡು ಪದ್ಯ ಹಾಡಮ್ಮ ಅಂದರು. ನಾನು ಹಾಡಿದೆ. ಹಾಡೋದಕ್ಕೆ ಅವ್ರಿಗೆ ಬಹಳ ಸಂತೋಷ ಆಯಿತು. ನಾನು ನಿನ್ನನ್ನು ವೇದಿಕೆ ಮೇಲೇ ಕಾರ್ಯಕ್ರಮ ಕೊಡಿಸ್ತೀನಿ ಹಾಗೆ ಅಂತ ಹೇಳಿ ಮಾರನೇ ದಿನನೇ ಯಾವುದೋ ಆವಾಗ ಸಾಧ್ವಿ ಪತ್ರಿಕೆ ಬಹಳ ಪ್ರಸಿದ್ಧವಾದ ಪತ್ರಿಕೆ. ಆ ಪತ್ರಿಕೆಯಲ್ಲಿ ಕನಕದಾಸರದು ರಾಮಧಾನ್ಯ ಚರಿತೆ ಕಾವ್ಯವಾಚನ ಮಾಡ್ತಾರೆ, ಕುಮಾರಿ ವಿಜಯಮಾಲ, ಶ್ರೀನಿವಾಸಾಚಾರ್ಯ ವ್ಯಾಖ್ಯಾನ ಅಂತ ಬಂತು. ಬೆಳಗ್ಗೆ ಪೇಪರ್ ಓದಿದೆ. ಆಚಾರ್ಯಗೆ ಕೇಳಿದೆ, ಮನೆಗೆ ಬಂದರು ಅವರು, ಏನು ನನಗೇನು ಹೇಳೇ ಇಲ್ಲ, ನೀವು ಅನೌನ್ಸ್ ಮಾಡಿಬಿಟ್ಟಿದ್ದೀರಾ ಅಂತ. ಇಲ್ಲ, ನಾನು ಪದ್ಯಗಳಿಗೆ ಇಂತಿಂಥ ರಾಗ ಹಾಕು ಅಂತ ಹೇಳ್ತೀನಿ, ಅದನ್ನು ಹಾಡು ನೀನು, ಹಾಗಾಗಿ ನಿನಗೆ ಕಾರ್ಯಕ್ರಮ ಕೊಡಿಸ್ತೀನಿ. ಇದೇ ಥರ ಅವರು ಕಾರ್ಯಕ್ರಮಗಳನ್ನು ಕೊಡ್ತಾಯಿದ್ರು, ಪದ್ಯಕ್ಕೆ ರಾಗಗಳು ಹಾಕ್ಕೊಡ್ತಾಯಿದ್ರು. ನನಗೆ ಬಂದ ಹಾಗೆ ನಾನು ಹೇಳ್ತಾ ಇದ್ದೆ.
ಅಂದರೆ ರಾಗ ಸಂಚಾರದ ಪರಿಚಯ ನಿಮಗಿತ್ತು?
ಹೌದು.
ಹ್ಞೂ.
ಅದು BA degree pass ಮಾಡಿದರೆ music ಇದರಲ್ಲಿ ವಿದ್ವತ್ತಿಗಿನ್ನ ಕಡಿಮೆ, ಸೀನಿಯರ್ಗಿನ್ನ ಜಾಸ್ತಿ ಅದು.
ಹ್ಞೂ. ಹ್ಞೂ.
ಹಾಗಾಗಿ ರಾಗಗಳ ಪರಿಚಯ ಇತ್ತು, ಸಾಹಿತ್ಯ ಜ್ಞಾನ ಇತ್ತು.
ಹ್ಞೂ. ಹ್ಞೂ.
ನನಗೆ ಓದೋದಕ್ಕೆ ಬಹಳ ಈಸಿ ಆಗ್ತಿತ್ತು. ಹೆಚ್ಚು ಕಡಿಮೆ ಒಂದು 4-5 ವರ್ಷದಲ್ಲಿ ಎಲ್ಲ ಕಾವ್ಯಗಳ ಭಾಗಗಳನ್ನು ವಾಚನ ಮಾಡ್ತಿದ್ದೆ.
ಹಳಗನ್ನಡದ ಪದ್ಯಗಳು.
ಹಳಗನ್ನಡ ಎಲ್ಲ, ಹಳಗನ್ನಡ, ಕುಮಾರವ್ಯಾಸ, ಪಂಪಂದು ಎಲ್ಲವನ್ನು ಮಾಡ್ತಾಯಿದ್ದೆ. 78ರಲ್ಲಿ akashavani ಯಲ್ಲಿ ನಾನು ಗಮಕಿಯಾಗಿ ಸೆಲೆಕ್ಟ್ ಆದೆ ನಾನು.
ಸೆಲೆಕ್ಟ್ ಆದ್ರಿ.
ಅಲ್ಲಿಂದ ಮುಂದೆ ಗಮಕಿ ರಾಘವೇಂದ್ರಾಯರ ಪರಿಚಯ ಆಯಿತು. ಮೇರು ಗಮಕಿಯವರು, ಅವರು ಒಂದ್ಸಲಿ ಮೈಸೂರಿಗೆ ನಮ್ಮ ಮನೆಗೆ ಬಂದಿದ್ದರು. ನಮ್ಮ ತಂದೆಗೆ ಬಹಳ ಆತ್ಮೀಯರವರು. ಏನು ನಿಮ್ಮ ಹುಡುಗಿ ಗಮಕ ಹೇಳ್ತಾಳಲ್ಲ, ನಾನೊಂದು ಶಿಬಿರ ಮಾಡ್ತಾ ಇದ್ದೀವಿ, ಆ ಶಿಬಿರಕ್ಕೆ ನಿಮ್ಮ ಹುಡುಗಿನ ಕಳಿಸ್ಕೊಡಿ ಅಂತ ಹೇಳಿದ್ರು. ಗಮಕದ ಶಿಬಿರಕ್ಕೆ ಬಂದಿದ್ದೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಎದುರು.
ಹ್ಞೂ. ಹ್ಞೂ.
ಅಲ್ಲಿ ನನಗೆ ಪೂರ ಗಮಕದ ಪರಿಚಯ ಆಯಿತು. ಅಲ್ಲಿಂದ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಕೊಡಲಿಕ್ಕೆ ನಾನು ಸಾಧ್ಯ ಆಯಿತು. ರಾಘವೇಂದ್ರಾಯರು ನನಗೆ ಪೂರ ಗಮಕವನ್ನು ಹೇಳ್ಕೊಡ್ಲಿಲ್ಲ, ಈ ಓರೆ ಕೋರೆಗಳನ್ನು ತಿದ್ದಿದ್ರು, ಹೇಗೆ ಹೇಳಬೇಕು ಪದ್ಯಗಳನ್ನು ಹೇಗೆ ಅಂತ ಹೇಳಿ ತುಂಬ ನನಗೆ ಪ್ರೋತ್ಸಾಹ ಕೊಟ್ಟವರು ಗಮಕಿ ರಾಘವೇಂದ್ರಾಯರು.
ಅಂದರೆ ನೀವು ಗಮಕದಲ್ಲಿ ಯಾವುದೇ ಪರೀಕ್ಷೆಗಳನ್ನು ತಗೊಳ್ಳಿಲ್ಲ? ಹಾಂ.
ಮಾಡಿರಲಿಲ್ಲ ನಾನು. ಆದರೆ ಗಮಕ ಎಕ್ಸಾಮಿನರ್ ಆಗಿ ನನ್ನನ್ನು ಕಳಿಸೋರು.
ಓಹೋ, ಹ್ಞೂ, ಸರಿ.
ನನಗೆ ಸಾಹಿತ್ಯ ಗೊತ್ತು, ಸಂಗೀತ ಗೊತ್ತು, ಕಾರ್ಯಕ್ರಮಗಳನ್ನ ಕೊಡ್ತಿದ್ದೆ, ವಾಚನಗಳನ್ನು ಕೇಳ್ತಿದ್ದೆ, ಬೇರೆಯವ್ರು ಮಾಡ್ತಿದ್ದ ವಾಚನ ನನ್ನದೇ ಆದ ವಾಚನದ ಶೈಲಿಯನ್ನು ನಾನು ರೂಢಿಸ್ಕೊಂಡೆ.
ಹ್ಞೂ.
ಹಾಗಾಗಿ ಗಮಕ ಶಿಬಿರಕ್ಕೆ ನಾನು ಸೇರ್ಪಡೆ ಆದೆ. ಅಲ್ಲಿಂದ ಮುಂದೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಗಮಕ ತರಗತಿಗಳನ್ನು ನಾನು ನಮ್ಮ ತಾಯಿ ಮೈಸೂರಲ್ಲಿ ನಡೆಸ್ತಾ ಇದ್ವಿ.
ಹ್ಞೂ.
ನಾನು ಪ್ರೌಢ ಪರೀಕ್ಷೆಯನ್ನು ನಡೆಸ್ತಾ ಇದ್ದೆ, ಅವರು ಪ್ರವೇಶ ಉಚಿತ ಪರೀಕ್ಷೆ.
ಓಹ್.
ಒಂದೊಂದು ಇದಾದಮೇಲೆ ಒಂದು 6 ತಿಂಗಳಾದಮೇಲೆ ಏನೋ ಒಂದಷ್ಟು ಸಂಭಾವನೆ ಅಂತ ಹೇಳಿ ಪರಿಷತ್ತಿನ ಕಡೆಯಿಂದ ನಮಗೆ ಕೊಡೋರು.
ಹ್ಞೂ.
ಆಮೇಲೆ ಶ್ರೀರಂಗಪಟ್ಟಣದಲ್ಲಿ ನಾನು ತರಗತಿಯನ್ನು ನಡೆಸಿದೆ. ಆಮೇಲೆ ನಂಜನಗೂಡಿನಲ್ಲಿ ಶ್ರೀಕಂಠೇಶ್ವರ ಗಮಕ ಕಲಾ ಇದು ಅಂತೇಳಿ ಹೀಗೆ ಸುಮಾರು 20 ವರ್ಷಗಳ ಕಾಲ ನಾನು ಗಮಕ ನಡೆಸ್ತಾ ಇದ್ದೆ. ಆಮೇಲೆ ನನಗೆ ಸಮೀರಾ ಟೀಚರ್ಸ್ ಟ್ರೈನಿಂಗ್ ಕಾಲೇಜಲ್ಲಿ ನನಗೆ ಲೆಕ್ಚರರ್ ಪೋಸ್ಟ್ ಆಯಿತು ಮೈಸೂರಿನಲ್ಲಿ.
ಹ್ಞೂ.
ಅಲ್ಲೂ ಸಹ ಕಾಲೇಜಿನಲ್ಲೂ ನಾನು ಗಮಕವನ್ನು ಇಂಟ್ರೊಡ್ಯೂಸ್ ಮಾಡಿ ತುಂಬ ಜನ ಮಕ್ಕಳಿಗೆ ಗಮಕವನ್ನು ಹೇಳ್ಕೊಟ್ಟೆ.
ಅಂದರೆ ನೀವು BA ಮಾಡಿದ್ದವರು ಮುಂದಕ್ಕೆ ಪೋಸ್ಟ್ ಗ್ರ್ಯಾಜುಯೇಷನ್ ಯಾವಾಗ ಮಾಡಿದ್ರಿ?
ಓದುವಾಗಲೇ MA ಮಾಡಿದೆ ನಾನು. ನನ್ನ ಬ್ಯಾಡ್ ಲಕ್ ಅಂದರೆ ಯೂನಿವರ್ಸಿಟೀಲಿ 21 ನಂಬರ್ ಕಡಿಮೆ 10 ಗೋಲ್ಡ್ ಮೆಡ್ಲು ನನಗೆ ಮಿಸ್ ಆಯಿತು. 21 ನಂಬರ್ ಕಡಿಮೆ ಆಯಿತು. ಆಮೇಲೆ ಸಬ್ಜೆಕ್ಟ್ ಮೆಡಲ್ಸ್ ಇಟ್ಟಿದ್ರು, ಒಂದೊಂದು ಎರಡೆರಡು ನಂಬರ್ಗಳಲ್ಲಿ ಅದು ಮಿಸ್ ಆಯಿತು. ನಾನು ತುಂಬ ಕಡೆ ಫಸ್ಟ್ ಗ್ರೇಡ್ ಕಾಲೇಜ್ಗೆಲ್ಲ ಪ್ರಯತ್ನ ಮಾಡಿದೆ.
ಹ್ಞೂ.
ನಾನು ಕೆಲಸ ಮಾಡ್ತಿದ್ದು Sameera institution government aided college. ಅದರಿಂದ ನಾನು ಕೆಲಸ ಬಿಟ್ಟು ಹೋದರೆ ನನಗೆ ಪೆನ್ಷನ್ ಸಿಗೋದಿಲ್ಲ.
ಓಹ್.
ಗಟ್ಟಿಯಾದ, ಈಗ ಬೇರೆ ಗಟ್ಟಿಯಾದ ಕೊಂಬೆ ಸಿಕ್ಕಿದ್ರೆ ಮಾತ್ರ ಇರೋ ಕೊಂಬೆನ ಬಿಡಲಿಕ್ಕೆ ಸಾಧ್ಯ.
ಹೌದು.
ಹಾಗಾಗಿ ನನಗೆ ಸಾಧ್ಯನೇ ಆಗಲಿಲ್ಲ. ಮದುವೆ ಆದಮೇಲೆ ನನ್ನ ಮನೆಯವರು ಇಲ್ಲ, ನಾನು ಮೈಸೂರಿನಲ್ಲೇ ಮದುವೆ ಆದಮೇಲೆ 9 ವರ್ಷ ನಾನು ಮೈಸೂರಲ್ಲೇ ಇದ್ದೆ.
ಮೈಸೂರಿಂದ ಬೆಂಗಳೂರಿಗೆ ಬಂದ್ರ ಅವಾಗ? ಓ.
ಗೌರ್ಮೆಂಟ್ ಇದು ನಮ್ಮದು ಏಡೆಡ್ ಇನ್ಸ್ಟಿಟ್ಯೂಷನು, ನಮ್ಮ ಮನೆಯವ್ರದ್ದು ಪ್ರೈವೇಟು. ಹಾಗಾಗಿ 9 ವರ್ಷ ನಾನು ಪ್ರಯತ್ನ ಮಾಡಿದೆ, ಬೆಂಗಳೂರಿಗೆ ಪ್ರಯತ್ನ ಮಾಡಿದೆ, ನನಗೆ ಬಿಟ್ಕೊಡ್ಲಿಲ್ಲ ಕಾಲೇಜಲ್ಲಿ. ಕಡೆಗೆ 1993ರಲ್ಲಿ ನಾನು ಪ್ರಯತ್ನ ಮಾಡಿದೆ, ನನ್ನನ್ನು ಬಿಟ್ಕೊಟ್ರು. ಅವರೊಂದು ಕಂಡೀಷನ್ ಹಾಕಿದರು, ನಿಮಗೆ ನಾರ್ತ್ ಇಂಡಿಯಾದಲ್ಲಿ ತುಂಬ ಪರಿಚಯ ಇದ್ದಾರೆ, ನಮ್ಮನ್ನು ಟೂರ್ ಮಾಡಿಸಿದ್ರೆ ನಿಮ್ಮನ್ನು ಬಿಟ್ಕೊಡ್ತೀವಿ ಅಂತಂದರು.
ಹ್ಞೂ.
ನನಗೆ ಹಿಂದಿ ಬರ್ತಾಯಿತ್ತು, ಮತ್ತು ನಾರ್ತ್ ಇಂಡಿಯಾದಲ್ಲಿ ಚೆನ್ನಾಗಿ ನನಗೆ ಬಳಕೆ ಇತ್ತು. UPSC examination ಇದೇ akashavani ನಾನು ಡೆಲ್ಲಿಗೆ ಹೋಗಿದ್ದೆ.
ಅಪ್ಲೈ ಮಾಡಿದ್ರು. ಹ್ಞೂ.
ಅಲ್ಲಿ ಶಿವರುದ್ರಪ್ಪನವರೇ ಬಂದಿದ್ದು ಇಂಟರ್ವ್ಯೂಗೆ. ಆದರೆ 8 ಪೋಸ್ಟ್ ಇತ್ತು, 20 ಜನ ಹೋಗಿದ್ವಿ ನಾವು. ಹೆಚ್ಚು ಕಡಿಮೆ akashavani ಯವರೇ ಬಹಳ ಜನ ಇದ್ದರು, ಹಾಗಾಗಿ ನಾನು ಸೆಲೆಕ್ಟ್ ಆಗಲಿಲ್ಲ.
ಹ್ಞೂ.
ಆಗ ಅಲ್ಲೊಂದು ಫ್ಯಾಮಿಲಿ ನನಗೆ ಪರಿಚಯ ಆಯಿತು.
ಹ್ಞೂ.
ಅದನ್ನು ಹಾಗೇ ನಾವು ಸ್ನೇಹವನ್ನು ಬೆಳೆಸ್ಕೊಂಡು ಬಂದ್ವಿ. ಹಾಗಾಗಿ ಭಾಳ ಆತ್ಮೀಯತೆ ನಮ್ಮಲ್ಲಿ ಬೆಳೀತು. ಆಮೇಲೆ ಅಲ್ಲಿಂದ ನಾನು ಬೆಂಗಳೂರಿಗೆ ಟ್ರಾನ್ಸ್ಫರ್ ತೊಗೊಂಡೆ ಆಚಾರ ಪಾಠಶಾಲೆಗೆ.
ಹ್ಞೂ.
ಅದು ಏಡೆಡ್ ಇನ್ಸ್ಟಿಟ್ಯೂಷನ್ನು. ಅಲ್ಲೂ ನಾನು ಗಮಕ ತರಗತಿಗಳನ್ನು ಮಾಡ್ತಾಯಿದ್ದೆ.
ಓ,
ಅಲ್ಲಿದ್ದಾಗಲೇ ನಾನು PhD ಮಾಡಿದ್ದು.
ಯಾವ ವಿಷಯದಲ್ಲಿ ಮಾಡಿದ್ರಿ?
ಗಮಕ ಕನ್ನಡದಲ್ಲಿ ಗಮಕ ಕಲೆ ಮತ್ತು ಸಾಹಿತ್ಯ ಒಂದು ಅಧ್ಯಯನ ಅಂತ.
ಓ, ಅಂದರೆ ಅಲ್ಲೂ ಗಮಕದ್ದೇ ತಗೊಂಡ್ರು.
ಅದು ಸಬ್ಜೆಕ್ಟನ್ನು ಆರಿಸ್ಕೊಟ್ಟಿದ್ದು ನಮ್ಮ ಗುರುಗಳು ಕೀರ್ತಿಶೇಷರಾದ ಡಾಕ್ಟರ್ ಮಳಲಿ ವಸಂತಕುಮಾರ್ ಅಂತ. ಅವರು ಈಗ 3 ವರ್ಷದ ಹಿಂದೆ ತೀರೋದ್ರು.
ಹ್ಞೂ.
ಅವರು ನನಗೆ ಹೇಳಿದರು, ನೀವು ಯಾತಕ್ಕೆ ಡಾಕ್ಟ್ರೇಟ್ ಮಾಡಬಾರ್ದು ಅಂತ. ಏನು ಸರ್ ತಮಾಷೆ ಮಾಡ್ತೀರಾ, ಅದು ಅಷ್ಟು ಸುಲಭ ಅಲ್ಲ ಅಂದೆ. ಯಾಕೆ ನೀವು ಮಾಡಿ, ಯಾವ ಸಬ್ಜೆಕ್ಟ್ ಮಾಡಲಿ ಅಂದರೆ ಅವರೇ ಆರಿಸ್ಕೊಟ್ರು. ನಾನೇ ಮೊದಲನೇ ವಿದ್ಯಾರ್ಥಿ, ಮತ್ತು ಸಂಶೋಧನೆ ಮಾಡಿದ್ದು ಈ ಸಬ್ಜೆಕ್ಟಲ್ಲಿ ನಾನೇ ಮೊದಲನೇವಳು.
ಹ್ಞೂ.
ಅದಾದಮೇಲೆ ನಾನು ಸುಮಾರು ಕಡೆ ಕಾಲೇಜ್ಗೆಲ್ಲ ಪ್ರಯತ್ನ ಮಾಡಿದೆ, ಎಲ್ಲೂ ನನಗೆ
ಇದು PhD ನಿಮಗೆ ಬಂದಿದ್ದು 96ರಲ್ಲಿ.
96ರಲ್ಲಿ 96. ಅದರಿಂದ ನನಗೆ ಯಾವ ಫೈನಾನ್ಷಿಯಲ್ ಬೆನಿಫಿಟ್ ಆಗದೆ ಹೋದ್ರೂ ಬಟ್ ನನ್ನ ವ್ಯಕ್ತಿತ್ವಕ್ಕೆ ಅದು ತುಂಬ ಸಹಾಯ ಆಯಿತು.
ಜೊತೆಗೆ ನಿಮ್ಗೆ ಇಷ್ಟ ಇದ್ದಂಥ ವಿಷಯ ಇದು.
ಹೌದು, ಚಿಕ್ಕ ವಯಸ್ಸಿನಿಂದ.
ಚಿಕ್ಕ ವಯಸ್ಸಿನಿಂದ ಗಮಕ ಕಲೆಯನ್ನು ನೋಡಿ ಬೆಳೆದವರು.
ಹೌದು ಹೌದು. ನಾನು ಕೆಲಸಕ್ಕೆ ಸೇರುವಾಗ ಸಹ ಅಲ್ಲಿ ಇಂಟರ್ವ್ಯೂನಲ್ಲಿ 2 ಪದ್ಯ ಹಾಡಿದಾಗ ಅದರ ಮೇಲೆ ಅವರಿಗೆ ಬಹಳ ಸಂತೋಷ ಆಗಿ ನನ್ನನ್ನು ಆಯ್ಕೆ ಮಾಡಿದರು.
ಹ್ಞೂ.
2-3 ಕಡೆ ಹಾಗೆ ಆಗಿ ಚನ್ನರಾಯಪಟ್ಟಣದಲ್ಲಿ ಕೆಲಸ ಮಾಡ್ತಿದ್ದೆ, ಅಲ್ಲೂ ಒಂದ್ಸಲ ಇದೇ ಥರ ಮಾಡಿದ್ರು. ಹಾಗಾಗಿ ಅದು ನನಗೆ ನನ್ನ ಶೈಕ್ಷಣಿಕ ಜೀವನದ ಜೊತೆಗೆ ಅದು ಹಾಸು ಹೊಕ್ಕಾಗಿ ನನಗೆ ಬೆರೆತ್ಕೊಂಡು ಬಂದದ್ದು ಅದು ಗಮಕ ಕಲೆಯನ್ನು.
ವಿಜಯಮಾಲ ಅವರೇ, ಈಗ ನೀವು ಗಮಕದ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ದೀರಾ. ನಿಮ್ಮ ಉಪನ್ಯಾಸಕಿ ವೃತ್ತಿ ಬಗ್ಗೆ ನಾವು ಪರಿಚಯ ಮಾಡ್ಕೊಳ್ಳೋದಕ್ಕೆ ಮುಂಚೆ ಹೇಗಿತ್ತು, ಏನೆಲ್ಲ ಅನುಭವಗಳಾಯಿತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕೆ ಮುಂಚೆ ಒಂದಿಷ್ಟು ಗಮಕ ವಾಚನ ಕೇಳಬಹುದಾ ನಿಮ್ಮ ದನಿಯಲ್ಲಿ?
ಹಾಂ, ಖಂಡಿತ ಕೇಳ್ಬೋದು, ಖಂಡಿತ.
ಇದು ಯಾವ ಭಾಗವನ್ನು ವಾಚನ ಮಾಡ್ತಿದ್ದೀರಾ?
ಕುಮಾರವ್ಯಾಸ ಭಾರತದಲ್ಲಿ ಪೀಠಿಕಾ ಭಾಗ, ಪೀಠಿಕೆಯ ಒಂದೆರಡು ಪದ್ಯ ಹೇಳ್ತೇನೆ.
ಹ್ಞೂ, ಸರಿ.
ಶ್ರೀವನಿತೆಯ ರಸನೆ ವಿಮಲ ರಾಜೀವ ಪೀಠನ ಪಿತನೇ, ಶ್ರೀವನಿತೆಯ ರಸನೆ ವಿಮಲ ರಾಜೀವ ಪೀಠನ ಪಿತನೇ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರದಾತಾರ ಆ ರಾವಣಾಸುರಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾನತ ಜನವ ಗದುಗಿನ ವೀರನಾರಾಯಣ ಆನತ ಜನವ ಕಾವುದು ಗದುಗಿನ ವೀರನಾರಾಯಣ. ಆ ಗಜಮುಖನೇ ಮೆರವೇ ಕದಂತನೇ ನಿಜ ಗುಣಾನ್ವಿತ ಪರಶುಧಾರನೇ ರಜತಗಿರಿಗೊಡೆಯನ ಕುಮಾರನೇ ವಿದ್ಯೆವಾರಿಧಿಯೇ ಅಜನೂಹರಿ ರುದ್ರಾದಿಗಳು ನೆರೆ ಭಜಿಸುತಿಹರು ಅನವರತ ನಿನ್ನನು ತ್ರಿಜಗವಂದಿತ ಗಣಪ ಮಾಳ್ಪುದು ಮತಿಗೆ ಮಂಗಳವಾಗ. ಆ
ವಿಜಯಮಾಲ ಅವರೇ, ನಿಮ್ಮ ಧ್ವನಿ ಕೇಳ್ತಾ ಇದ್ರೆ ನಿಮಗೆ ಇಷ್ಟು ವಯಸ್ಸಾಗಿದೆ ಅಂತ ಹೇಳಕ್ಕಾಗಲ್ಲ.
ನಾನು ಸುಮಾರು 45 ವರ್ಷದಿಂದ ಈ ಫೀಲ್ಡಲ್ಲಿರೋದು, ಮತ್ತು 30 ವರ್ಷಗಳ ಕಾಲ ಉಚಿತವಾಗಿ ಗಮಕ ಹೇಳ್ಕೊಟ್ಟಿದ್ದೀನಿ. ಇವತ್ತಿಗೂ ಆನ್ಲೈನಲ್ಲಿ ಇಡೀ ಕರ್ನಾಟಕದಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ ಟೀಚರ್ಸ್ ಯಾರ್ಯಾರಿದ್ದಾರೋ ಎಲ್ಲರೂ ಆನ್ಲೈನಲ್ಲಿ ಗಮಕ ಕಲಿತಾ ಇದ್ದಾರೆ. ಸುಮಾರು 70 ಜನ.
ಓಹೋ.
ಅವ್ರು ಯಾರಿಗೂ ಸಂಗೀತ ಜ್ಞಾನ ಇಲ್ಲ.
ಹ್ಞೂ,
ಈ ಹಾವೇರಿ, ಈ ಧಾರವಾಡ, ಬಿಜಾಪುರ ಆ ಕಡೆ ಟೀಚರ್ಸ್ಗೆ ಸಂಗೀತ ಜ್ಞಾನ. ಅವ್ರಿಗೇನು ಬೇಕು ಅಂದರೆ ತರಗತಿಯಲ್ಲಿ ಪದ್ಯವನ್ನು ಭಾವಪೂರ್ಣವಾಗಿ ಹೇಳಿದರೆ ಮಕ್ಕಳನ್ನು ಆಕರ್ಷಣೆ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಕಲೀತಾ ಇದ್ದಾರೆ.
ಕರೆಕ್ಟ್.
ಸಂಪೂರ್ಣ ಅವರಿಗೆ ಸಂಗೀತ ಜ್ಞಾನ ಇಲ್ಲ. ನಾನು ಕೆಲವೊಮ್ಮೆ ಈ ಚಿತ್ರಗೀತೆಗಳನ್ನು ಹೇಳಿ ಅದ್ರ ಮೂಲಕ ಯಾರು ತಿಳಿಯರು ನಿನ್ನ ಭುಜ, ಅದು ಕೇದಾರಗೌಳ, ಆ ಪದ್ಯವನ್ನು ಹೇಳಿ ನೋಡಿ ಇದನ್ನು ಈ ಪದ್ಯವನ್ನು ಹೀಗೆ ಹೇಳ್ಬೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ಅವ್ರಿಗೆ ಬಿಡುವಾದಾಗ ಬಿಡುವಾದವರು ಬರ್ತಾರೆ. ಆ ಥರ ಕಲಿಸ್ತಾ ಇದ್ದೀನಿ ಮೇಡಮ್.
ಏನಂದ್ರೂ ಕಲೆ ಜೀವಂತವಾಗಿ ಇಡೋದು ಮುಖ್ಯ ಅಲ್ವಾ?
ಹೌದು ಹೌದು. ಮಾರುತಿ ಗಮಕ ಪಾಠಶಾಲೆ ಅಂತ ನಮ್ಮ ತಾಯಿ ಇದ್ದಾಗ ನಾನು ಶುರು ಮಾಡಿದ್ದು.
ಹ್ಞೂ,
ಈಗ ನಮ್ಮ ತಾಯಿ ತಂದೆ ಇಬ್ಬರೂ ಹೋದ್ಮೇಲೆ ಲಕ್ಷ್ಮೀ ಶಂಕರ, ಲಕ್ಷ್ಮೀ ಅಂತ ನಮ್ಮ ತಾಯಿ ಹೆಸರು, ನಮ್ಮ ತಂದೆ ಹೆಸರು ಶಂಕರ ಅಂತ, ಲಕ್ಷ್ಮೀ ಶಂಕರ ಗಮಕ ಪಾಠಶಾಲೆ ಗಮಕ ಕಲಾ ಕೇಂದ್ರ ಅಂತ ಮಾಡಿದ್ದೀನಿ. ಹಾಗೂ ಕೆಲವರು ಅಬ್ಜೆಕ್ಷನ್ ಮಾಡಿದ್ರು, ಲಕ್ಷ್ಮಿ ಹೆಂಗೆ ಶಂಕರ ಹೆಂಗೆ ಅಂತ.
<laughs>
ನಮ್ಮ ತಂದೆ ತಾಯಿ ಹೆಸರು, ಅದರಲ್ಲಿ ಬೇರೆ ಏನೂ ಆಲೋಚನೆ ಇಲ್ಲ ಅಂತೇಳಿ ನಾನು ತರಗತಿಯನ್ನು ಮಾಡ್ತಾಯಿದ್ದೇನೆ.
ಇದಾದ್ಮೇಲೆ ನೀವು ಉಪನ್ಯಾಸಕಿಯಾದ್ರಿ, ಮತ್ತೆ ಸಾಕಷ್ಟು ಲೇಖನಗಳನ್ನು ಬರೆಯಕ್ಕೆ ಶುರು ಮಾಡಿದ್ರಿ.
ಹೌದು ಹೌದು. ನಾನು ಸುಮಾರು ನೋಡಿ 1990ರಲ್ಲಿ ಮೊಟ್ಟ ಮೊದಲು ಚಂದ್ರಮ್ಮ ಜೊಲ್ಲ ಸುರಿಸ್ಯಾನ ಅಂತ ಒಂದು ಕವನ ಸಂಕಲನ ಬರೆದೆ.
ಈ ಆಸಕ್ತಿ ಬಂದಿದ್ದು ಹೇಗೆ? ಹ್ಮ್. ಹ್ಮ್.
ಆಗ ಡಾಕ್ಟ್ರೇಟ್ ಆಗಿರಲಿಲ್ಲ.
ಹ್ಮ್ ಹ್ಮ್.
ಅದನ್ನು ಬರೆಯೋಕ್ಕೆ ಪ್ರೇರಣೆ ಮಾಡಿದವರೇ ಮಳಲಿ ವಸಂತಕುಮಾರು, ನನ್ನ ಗುರುಗಳು. ಅವರು ಬರೀ PhD ಮಾರ್ಗದರ್ಶಕರು ಮಾತ್ರ ಅಲ್ಲ, ಸಾಹಿತ್ಯ ಕ್ಷೇತ್ರದಲ್ಲೂ ಗುರುಗಳು ಅವರು. ನನಗೆ ಇಂತಿಂಥದ್ದು ಬರೀರಿ, ನೀವು ಬರೀರಿ, ನೀವು ಬರೀಬಲ್ರಿ ಅಂತ ನನಗೆ ಒಂದು ಉತ್ಸಾಹವನ್ನು ಪ್ರೋತ್ಸಾಹವನ್ನು ತುಂಬಿದರು. ಮತ್ತು ಬರವಣಿಗೆ ಹೇಗೆ ಬರೆಯೋದು ಅಂತ ಒಂದೊಂದು ವಾಕ್ಯವನ್ನು ಹೀಗೀಗೆ ಬರೀಬೇಕು ಅಂಥೇಳಿ ನನಗೆ ಸಂಪೂರ್ಣ ಮಾರ್ಗದರ್ಶನ.
ಮಾರ್ಗದರ್ಶಕರಾಗಿ ಮಾತ್ರ. ಹ್ಮ್.
ಅವರ ಮಾರ್ಗದರ್ಶನದಲ್ಲೇ ಸುಮಾರು ಅವರು ಬದುಕಿರುವಾಗಲೇ 60ಕ್ಕೂ ಮೇಲೆ ಪುಸ್ತಕಗಳನ್ನು ಬರೆದೆ.
ಓ.
ಅವರೇನೆ 3-4 ಪುಸ್ತಕಗಳು ಒಟ್ಟೊಟ್ಟಿಗೆ ಬಿಡುಗಡೆ ಮಾಡಿಸಿದ್ರು.
ಹ್ಮ್.
ಮಳಲಿ ವಸಂತ್ ಕುಮಾರ್ ಅವರು ಬರ್ತಾರೆ ಅಂದರೆ CPK guarantee ಬರೋರು, ಡಾಕ್ಟರ್ ದೇಜೇಗೌ ಬರೋರು ಖಂಡಿತವಾಗಿ, ಆಮೇಲೆ ಕಬ್ಬಿನಾಲೆ ವಸಂತ ಭರದ್ವಾಜ, ಇವರೆಲ್ಲ ವೇದಿಕೆ ಮೇಲೆ ಇರೋರು.
ಹ್ಮ್.
ಆ ವೇದಿಕೆ ಮೇಲೆ ನನ್ನ ಪುಸ್ತಕ ಬಿಡುಗಡೆ. ಜೊತೆಗೆ ನಮ್ಮ ಮಾಸ್ಟ್ರು ನಮ್ಮ ಮಳಲಿ ವಸಂತ್ ಕುಮಾರು ನನಗೇನು ಯೋಗ್ಯತೆ ಇದೆಯೋ ಅದಕ್ಕಿನ್ನೂ ಹೆಚ್ಚಿಗೆ ನನಗೆ ಪ್ರೋತ್ಸಾಹ ಕೊಟ್ಟು ವೇದಿಕೆ ಮೇಲೆ ನನ್ನನ್ನು ಹೊಗಳಿ ಒಂದು ಪ್ರೋತ್ಸಾಹ ಮಾಡೋದು. ಅದರಿಂದನೇ ನಾನು ತುಂಬ ದೊಡ್ಡದು.
ಗುರುವಿನ ಸ್ಥಾನ ಎಷ್ಟು ದೊಡ್ಡದಾಗತ್ತೆ ನೋಡಿ.
ಅವರನ್ನು ನಾನು ಯಾವತ್ತೂ ಜ್ಞಾಪಿಸ್ಕೊಳ್ತೀನಿ. ಸಾಹಿತ್ಯ ಕ್ಷೇತ್ರದಲ್ಲಿ ಗಮಕ ಗುರುಗಳು ಮಳಲಿ ವಸಂತ್ ಕುಮಾರ್, ಆಮೇಲೆ ಗಮಕ ಕ್ಷೇತ್ರದಲ್ಲಿ CV Srinivasachar. ಏನೂ ಇಲ್ಲ, ನನ್ನ ಕಾರ್ಯಕ್ರಮ ಕರ್ಕೊಂಡೋಗಿ ಅಲ್ಲಿ 50 ರೂಪಾಯಿ ಕೊಡೋರು ಸಂಭಾವನೆ ಅಂತ. 15 ರೂಪಾಯಿ ಅವರಿಗೆ, 35 ರೂಪಾಯಿ ಅವ್ರು ಇಟ್ಕೊಂಡು ನನಗೆ 15 ರೂಪಾಯಿ ಕೊಡೋರು. ಆ ರೀತಿಯಲ್ಲಿ ನನಗೆ ಇದು ಮಾಡಿದ್ರು. ಅದು ಬಿಟ್ಟರೆ ಗಮಕಿ ರಾಘವೇಂದ್ರಾಯರು ನನಗೆ ಮಾರ್ಗದರ್ಶನ ಮಾಡಿದರು. ಈಗ ರೀಸೆಂಟಾಗಿ ಹೊಸಹಳ್ಳಿಯಲ್ಲಿ ವಾಗೇಶ್ವರಿ ಶ್ರೀಧರ್ ಅಂತ ಇದ್ದಾರೆ ಗಮಕಿ, ತುಂಬ ಒಳ್ಳೆಯ ಗಮಕಿ.
ಹ್ಮ್.
ನಿಮಗೆ ಗೊತ್ತಿರೋ ಹಾಗೆ ಅದು ಗಮಕ ಗ್ರಾಮ ಅಂತಲೇ ಪ್ರಸಿದ್ಧಿ ಹೊಸಹಳ್ಳಿಯಲ್ಲಿ. ಅವರು ಈಗಲೂ ನನಗೆ ಮಾರ್ಗದರ್ಶನ ಮಾಡ್ತಾರೆ. ಕಲೆ ಅನ್ನೋದು ಆಗೋಯ್ತು, ಇದು ಕಲಿತು ಅನ್ನೋದು ಇಲ್ಲವೇ ಇಲ್ಲ, ಅದು ಯಾವತ್ತಿದ್ರೂ ಅನವರತ.
ನಿರಂತರವಾಗಿ ಕಲಿತಾನೆ ಇರಬೇಕು. ಇದ್ರ ಜೊತೆಗೆ ನಿಮಗೆ ಸಾಕಷ್ಟು ಪ್ರಶಸ್ತಿಗಳು ಬಂದಿದೆ.
ಹೌದು, ಪ್ರಶಸ್ತಿ ಬಂದಿದೆ ನೋಡಿ. ಕಲಾಶ್ರೀ ಪ್ರಶಸ್ತಿ ಬಂತು ಸಂಗೀತ ನೃತ್ಯ ಕಲಾ ಅಕಾಡೆಮಿಯಿಂದ 2014ರಲ್ಲಿ. ಆಮೇಲೆ ದೇಜೇಗಾವ್ ಅವ್ರದ್ದು ಪ್ರತಿಷ್ಠಾನ ಇದೆ ಒಂದು, ಅವರು ವಿಶ್ವಮಾನವ ಪ್ರಶಸ್ತಿಯನ್ನು ಕೊಟ್ಟರು, ಅದೇ 2012ರಲ್ಲಿ ಕೊಟ್ಟರು.
ಹ್ಮ್.
ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿಂದ ದತ್ತಿ ನಿಧಿ ಬಂತು 2022ರಲ್ಲಿ. ಆಮೇಲೆ CPK ಕಾವ್ಯ ಪ್ರಶಸ್ತಿ ರೀಸೆಂಟಾಗಿ ಹೋದ ವರ್ಷ ಬಂತು. ಅದಲ್ಲದೆ ಬೇಕಾದಷ್ಟು ಸನ್ಮಾನಗಳಾಗ್ತಾ ಇರುತ್ತವೆ. ಮತ್ತು ಕರೀತಾರೆ ಕಾರ್ಯಕ್ರಮಕ್ಕೆ, ಮೊಮೆಂಟಮ್ಮ ಕೊಡ್ತಾರೆ, ಜೊತೆಗೆ ಒಂದು ಗೌರವವನ್ನು ತೋರಿಸ್ತಾರೆ.
ಆದರೂ ನೀವು ಎಲೆ ಮರೆಕಾಯಿ.
ಹೆಚ್ಚಿಗೆ ನಾನು ಅವರಾಗ ಅವರು ಕರೆದ ಕಡೆ ನಾನು ಹೋಗಿದ್ದೀನಾಗಲಿ, ನಾನಾಗಿ ನಾನು ಎಲ್ಲೂ ಹೋಗೇ ಇಲ್ಲ.
ಸಾಕಷ್ಟು ಹೊರಗಡೆ ಇದಾಗಿಲ್ಲ. ಹ್ಮ್.
ಅವರಾಗ ಅವ್ರು ಕರೆದು ಬನ್ನಿ ನೀವು ಹಾಡಿ ನೀವು ಕಾರ್ಯಕ್ರಮ ಕೊಡಿ ಅಂತಂದಾಗ ಮಾತ್ರ ಇದು ಮಾಡಿದ್ದು. ಆಮೇಲೆ 2010ರಿಂದ 2025ರಲ್ಲಿ 70 ಪುಸ್ತಕ ಬರೆದಿದ್ದೇನೆ.
ಹ್ಮ್.
1990ರಲ್ಲಿ ಒಂದೇ ಪುಸ್ತಕ ಬರೆದಿದ್ದು, ಚಂದ್ರಮ ಜೊಲ್ಲ ಸುರಿಸ್ಯಾನ ಅಂತ 1990ರಲ್ಲಿ. ಅದಾದಮೇಲೆ 2010ರಲ್ಲಿ ಪ್ರವಾಸ ಕಥನ ಬರೆದೆ.
ಹ್ಮ್.
ಪ್ರವಾಸ ಕಥನ ಅದು ಎಷ್ಟು ಹಿಟ್ಟಾಯಿತು ಅಂತ ಹೇಳಿದರೆ ತುಂಬ ಅದು ಎಲ್ಲೇ ಶೇಷಗಿರಿ ರಾಯರು ಆಮೇಲೆ ದೇಜೇಗವಂಥವರು ಆ ಪುಸ್ತಕವನ್ನು, ಪ್ರವಾಸ ಕಥನವನ್ನು ಬಹಳ ಮೆಚ್ಕೊಂಡ್ರು. ನನ್ನ ಪುಸ್ತಕಕ್ಕೆ ಮುನ್ನುಡಿಯನ್ನು ಸಹ ಅವರು ಬರೆದು, ಕನ್ಯಾಕುಮಾರಿಯಿಂದ ಬದರಿವರೆಗೆ, ರಜತಗಿರಿಯಿಂದ ಕನ್ಯಾಕುಮಾರಿವರೆಗೆ ಅಂತಲೇ ಅದು ಹೆಸರನ್ನು ಇಟ್ಕೊಂಡಿದ್ದು ನಾನು.
ಯಾವುದ್ರ ಬಗ್ಗೆ ಪ್ರವಾಸ ಕಥನ ಬರ್ತಿತ್ತು? ಓ ಓಹೋ! ಸರಿ, ಸರಿ, ಸರಿ.
ಆ ಪುಸ್ತಕವನ್ನು ಇಟ್ಕೊಂಡು ಟೂರ್ ಮಾಡ್ಬೋದು, ಅಷ್ಟರ ಮಟ್ಟಿಗೆ ಇನ್ಫಾರ್ಮೇಷನ್ನು ಕೊಟ್ಟಿದ್ದೇನೆ, ಮಾರ್ಗದರ್ಶಕವಾಗಿದೆ ಆ ಪುಸ್ತಕ. ಅದಾದಮೇಲೆ ಸುಮಾರು ಬರೆದೆ. ಜೋಕ್ಸ್ ಬುಕ್ಕು ತುಂಬ ಬರೆದಿದ್ದೀನಿ, 10ಕ್ಕಿಂತ ಹೆಚ್ಚು ಪುಸ್ತಕಗಳು ಜೋಕ್ಸ್ ಬುಕ್ ಬಂದಿದೆ.
ಈಗಿನ ಕಾಲದಲ್ಲಿ ನಗುನೇ ಮಾಯ ಆಗ್ತಾ ಇರುವಾಗ ನಗು ಬೇಕು.
ಹೌದು, ಎಲ್ಲಾದರೂ ಟ್ರಾವೆಲ್ ಮಾಡುವಾಗ ಇಟ್ಕೊಂಡು ಹೋದರೆ ಅದು ಜೋಕ್ಸ್ಗೆ ಒಂದೊಂದು ಸೆಕೆಂಡು 2 ಸೆಕೆಂಡಲ್ಲಿ ಒಂದೊಂದನ್ನು ಜೋಕ್ ಓದ್ಬೋದು, ಅದು ಇಷ್ಟ ಆಗುತ್ತೆ.
ಹೌದು, ಹೌದು. ಕರೆಕ್ಟ್.
ಹಾಗಾಗಿ ಜೊತೆಗೆ ಜೋಕ್ಸ್ಗಳಿಗೆ ಕಾಪಿ ರೈಟ್ ಏನಿಲ್ಲ, ಹೇಳಿದ್ದನ್ನು ಕೇಳಿದ್ದನ್ನು ಅನುಭವಕ್ಕೆ ಬಂದಿದ್ದನ್ನು ಬರ್ಕೊಂಡು ಹೋಗ್ಬೋದು. ಅದು ನಮ್ಮ ತಂದೆಯವರಿಂದ ನನಗೆ ಬಂದದ್ದು, ಅದು ಚಿಕ್ಕ ವಯಸ್ಸಿಂದ ಅದು ಕಲೆಕ್ಟ್ ಮಾಡೋದು. ಆಮೇಲೆ ವೈದ್ಯಕೀಯ ಸಾಹಿತ್ಯದ ಬಗ್ಗೆನೂ ತುಂಬ ಬರೆದಿದ್ದೀನಿ.
ಹ್ಮ್, ಹ್ಮ್, ಹ್ಮ್.
ಓದ್ಕೊಂಡಿರೋದನ್ನು ನಾನು ಕೃತಿಗಿಳಿಸಿದ್ದೇನೆ.
ಹ್ಮ್, ಹ್ಮ್, ಹ್ಮ್.
ಆರೋಗ್ಯ ದೀಪ್ತಿ, ಅಂಗೈಯಲ್ಲಿ ಆರೋಗ್ಯ, ಆರೋಗ್ಯ ಪ್ರಭಾ, ನ್ಯೂರೋಥೆರಪಿ ಚಿಕಿತ್ಸೆ ಅಂತ ಯಾವುದೇ ಒಂದು ಔಷಧಿ ಇಲ್ಲದೇ ಈ ಆರ್ಗನ್ ಮೇಲೆ ಪ್ರೆಸ್ ಮಾಡೋದ್ರ ಮೂಲಕ ಕೊಡ್ತಾರಲ್ಲ ಚಿಕಿತ್ಸೆ, ಅದು ಆಕ್ಯುಪ್ರೆಷರ್ ಅಂತ, ಅದ್ರ ಮೇಲೂ ಪುಸ್ತಕ ಬರೆದೆ ನಾನು.
ಹ್ಮ್. ಆಕ್ಯುಪ್ರೆಷರ್.
ಸುಮಾರು ನನಗೆ ಅವಕಾಶ ಆಯಿತು. ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಸಂಗಾತಿ, ನನ್ನ ಜೀವನ ಸಂಗಾತಿ ರಂಗನಾಥ್ ಬೆಳಗ್ಗೆ ಅವ್ರು ನನಗೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಡ್ತಾರೆ, ಬರೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಆಮೇಲೆ ಈಗ ನಮ್ಮ ತಂದೆಯವರು 23 ವರ್ಷಗಳ ಕಾಲ ಪ್ರತಿ ತಿಂಗಳು 5ನೇ ತಾರೀಕು 200 ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾಯಿದ್ರು. 23 ವರ್ಷ ಕೊಟ್ಟಿದ್ದಾರೆ ಬಡ ಮಕ್ಕಳಿಗೂ, ಪ್ರತಿಭಾವಂತ ಮಕ್ಕಳಿಗೆ 9ನೇ ತರಗತಿಯಿಂದ ಸ್ನಾತಕೋತ್ತರವರೆಗೆ. ಅದನ್ನು ನಾನೀಗ ಮುಂದುವರಿಸ್ಕೊಂಡು ಬರ್ತಾ ಇದ್ದೇನೆ. 23 ವರ್ಷ ನಮ್ಮ ತಂದೆ. ಆಮೇಲೆ ಅವರಿದ್ದಾಗ 70 ಜನ ಡೋನರ್ಸ್ ಇದ್ದರು. ಮೇಯ್ನ್ ಡೋನರು ಗಣೇಶ್ ಬಿಡಿ ಕಂಪ್ನಿಯವರು, ಪ್ರಮುಖ 1 ಲಕ್ಷ ರೂಪಾಯಿ ಕೊಡೋರು ಅವರು ಒಂದು ವರ್ಷಕ್ಕೆ.
ಹ್ಮ್, ಹ್ಮ್. ಹ್ಮ್.
ಅದನ್ನು ಪಾರದರ್ಶಕವಾಗಿ ಅವರು ಎಲ್ಲ ಮಕ್ಕಳಿಗೆ ಹಂಚ್ತಾಯಿದ್ರು. ಅವ್ರಿಗೆ ಬರ್ತಾಯಿದ್ದದ್ದು ಪೆನ್ಷನ್ 18,000ದಲ್ಲಿ ಮೂರನೇ ಒಂದು ಭಾಗ ಅಂದರೆ 6,000 ರೂಪಾಯಿ ಪ್ರತಿ ತಿಂಗಳು ಮಕ್ಕಳ ಇದಕ್ಕಾಗಿ ಇತ್ತು.
ಎತ್ತಿಡೋರು.
ಯಾಕೆಂದರೆ ಅವರು ಬಹಳ ಕಷ್ಟಪಟ್ಟು ಓದಂಥವ್ರು, ಅವ್ರಿಗೆ ಓದಿನ ಬೆಲೆ ಗೊತ್ತಿತ್ತು, ಅದನ್ನು ಮುಂದುವರಿಸ್ತಿದ್ದೇನೆ.
ಈಗ ನೀವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರ.
ಅವರು 200 ಮಕ್ಕಳಿಗೆ ಕೊಡ್ತಿದ್ರು, ನಾನು ಇವಾಗ 30ರಿಂದ 35 ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ನನ್ನ ಜೊತೆಗೆ ಒಂದು 10 ಜನ ತಮ್ಮ ಕೈ ಜೋಡಿಸ್ತಾ ಇದ್ದಾರೆ.
ಅವರ ಇದರಿಂದ ನಾನು ಮಾಡ್ತಾಯಿದ್ದೇನೆ.
ಒಳ್ಳೆಯದು ವಿಜಯಮಾಲಾ ಅವರೇ, ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಬಂದು ನೀವು ಒಬ್ಬ ಮಹಿಳೆಯಾಗಿ ಏನೆಲ್ಲ ಸಾಧನೆ ಮಾಡಿದ್ದೀರಾ ಅನ್ನೋ ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಟ್ಟಿದ್ದೀರಾ.
ತುಂಬ ತುಂಬ
ಇದು ಸಾಕಷ್ಟು ಜನರಿಗೆ ಸ್ಫೂರ್ತಿಯಾಗತ್ತೆ ಅಂತ ನಮ್ಮ ಭಾವನೆ.
ತಾವು ನನ್ನನ್ನು ಕರೆಸಿ ಇಷ್ಟರ ಮಟ್ಟಿಗೆ ಕೇಳಿಸ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಅನಂತ ಧನ್ಯವಾದಗಳು.
ಭಾಗವಹಿಸಿದ ನಿಮಗೆ ಧನ್ಯವಾದ.
ತುಂಬ ಸಂತೋಷ.
ಕೇಳುಗರೆ, ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದವರು ಲೇಖಕಿ, ಉಪನ್ಯಾಸಕಿ ಹಾಗೂ ಗಮಕಿ ಡಾಕ್ಟರ್ ವಿಜಯಮಾಲಾ ರಂಗನಾಥ್. ಇದರೊಂದಿಗೆ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.